Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಈ ರೀತಿ ಬೋಟ್ ನೆಕ್ ಬ್ಲೌಸು, ಫ್ರಂಟಲ್ಲೂ ಕೂಡ ಬೋಟ್ ನೆಕ್ ಇದೆ, ಸೊ ಬ್ಯಾಕಲ್ಲೂ ಕೂಡ ಬೋಟ್ ನೆಕ್ ಇದೆ. ಸೊ ಈ ರೀತಿ ಬ್ಲೌಸ್ನ ಕೊಟ್ಟಾಗ, ಅಳತೆಗೂ ಕೂಡ ಇದೇ ಬ್ಲೌಸ್ನ ಕೊಟ್ಟಾಗ ನಾವು ಹೇಗೆ ಕಟ್ ಮಾಡಿ ಸ್ಟಿಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಇದು ಬಂದು ಈಗ ನಾರ್ಮಲ್ ಬ್ಲೌಸ್ ಆದರೆ ನಾವು ಉಕ್ಸ್ಪಟ್ಟಿಯಿಂದ ಎದೆ ಸುತ್ತಳತೆ ಎಷ್ಟಿರುತ್ತೆ ಅದನ್ನು ತಗೊಂಡು ನಾವು ಬೋಟ್ ನೆಕ್ ಬ್ಲೌಸ್ಗೆ ಕಟ್ ಮಾಡ್ಕೋಬೋದು. ಸೊ ಈ ರೀತಿ ಬ್ಲೌಸ್ನ ಕೊಟ್ಟಾಗ ನಮಗೆ ಎದೆ ಸುತ್ತಳತೆ ಎಷ್ಟು ಮತ್ತು ಇದು ಎಲ್ಲನೂ ಪ್ರತಿಯೊಂದನ್ನು ಕೂಡ ಯಾವ ರೀತಿ ಮಾರ್ಕ್ ಮಾಡಿಕೊಂಡು ನಾವು ಪರ್ಫೆಕ್ಟಾಗಿ ಕಟ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಬ್ಯಾಕ್ ಹುಕ್ ಇದೆ, ಸೊ ಸೇಮ್ ಇದೇ ಡಿಸೈನ್ ಹೇಳಿದ್ದಾರೆ. ಫ್ರಂಟಲ್ಲಿ ಬ್ಯಾಕಲ್ಲಿ ಮಾತ್ರ ಈ ರೀತಿ ರೌಂಡ್ ಶೇಪ್ ಇದೆ, ಸೊ ಬೇರೆ ಡಿಸೈನ್ ಇಡಿ ಅಂತ ಅಂದಿದ್ದಾರೆ ಅಷ್ಟೇ. ಅದನ್ನು ಬಿಟ್ಟರೆ ಸೇಮ್ ಇದೇ ಅಳತೆನೇ, ಸೇಮ್ ಬ್ಯಾಕ್ ಹುಕ್ಕೇನೆ ಬರುತ್ತೆ. ಸೊ ಈ ರೀತಿ ಬ್ಲೌಸ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ಇವಾಗ ತೋರಿಸ್ತೀನಿ ನೋಡಿ. ಫಸ್ಟು ಎದೆ ಸುತ್ತಳತೆ ಎಷ್ಟಿದೆ ಅಂತ ನೋಡ್ಕೋಬೇಕಾಗುತ್ತೆ. ಯಾಕಂದರೆ ಬೋಟ್ ನೆಕ್ ಬ್ಲೌಸಲ್ಲಿ ನಾವು ಎದೆ ಸುತ್ತಳತೆ ನೋಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ನಾವು ಯಾವ ರೀತಿ ಅಳತೆನೇ ತಗೋಬೇಕು ಮೆಜರ್ಮೆಂಟ್ನ ಅಂತ. ಸೊ ಈಗ ಈ ರೀತಿ ನೋಡ್ಕೊಳ್ಳಿ. ಈ ರೀತಿ ಫ್ರಂಟ್ಗೆ ಹಾಕ್ಕೊಂಡು ಸ್ವಲ್ಪ ಟೈಟಾಗಿ ಎಳೆದಿಟ್ಕೋಬೇಕು ಈ ರೀತಿ. ಸೊ 20 ಬರ್ತಾಯಿದೆ. ಸೊ ಇದು ಬಂದು 40 ಸೈಜ್ ಬ್ಲೌಸು. ಬ್ಯಾಕಲ್ಲಿ ಕೂಡ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಬ್ಯಾಕಲ್ಲಿ ಕೂಡ ಚೆಕ್ ಮಾಡ್ಕೋಬೋದು ಫಸ್ಟ್. ಆದರೆ ಯಾವುದೇ ಕಾರಣಕ್ಕೂ ಬ್ಯಾಕಲ್ಲಿ ನೀವು ಎದೆ ಸುತ್ತಳತೆನ ಮಾರ್ಕ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದು ನಿಮಗೆ ಕರೆಕ್ಟಾಗಿ ಅಷ್ಟು ಗೊತ್ತಾಗೋದಿಲ್ಲ. ಸೊ ಫ್ರಂಟಲ್ಲಿ ನೀವು ಅಳತೆ ತಗೊಂಡ್ರಿ ಅಂತಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ಇವಾಗ ಎದೆ ಸುತ್ತಳತೆ ಬಂದು 10 ಇಂಚಿದೆ ಅಲ್ವಾ, 40 ಎದೆ ಸುತ್ತಳತೆ ಆಗಿರೋದ್ರಿಂದ ಒಂದನೇ ಭಾಗ ಅಂತಂದರೆ ನಮಗೆ 10 ಇಂಚ್ ಬರುತ್ತೆ. ಸೊ 10 ಇಂಚ್ಗೆ 3 ಇಂಚನ್ನ ಆ್ಯಡ್ ಮಾಡ್ಕೊಳ್ಳಿ. 13 ಇಂಚ್ಗೆ ಈ ಲೈನಿಂಗ್ನ ಈ ರೀತಿ ಫೋಲ್ಡಿಂಗ್ ಮಾಡ್ಕೋಬೇಕು. ಸೊ ನೋಡಿ, ಇವಾಗ 13 ಇಂಚ್ಗೆ ನಾನು ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀನಿ ಲೈನಿಂಗ್ನ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆಯೋಣ. ನೀವು ಯಾವುದೇ ಅಳತೆ ಬ್ಲೌಸ್ ಆದರೂ ಅಷ್ಟೇ 3 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಆವಾಗ ನಿಮಗೆ ಸೀಮಿಂಗ್ ಅಲೈಸ್ ಸ್ವಲ್ಪ ಎಲ್ಲರೂ ಕೂಡ ಜಾಸ್ತಿನೇ ಇರಲಿ ಬಟ್ಟೆ ಅಂತ ಅಂತಾರೆ, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾನೇ ತಗೊಳ್ಳಿ. ಸೊ ಇವಾಗ ಇಷ್ಟು ರೆಡಿ ಆಯ್ತಲ್ವ, ಇವಾಗ ಒಂದು ಸಮನಾಗಿ ಕಟ್ ಮಾಡ್ಕೋಬೇಕು ಲೈನಿಂಗ್ನ.
ಒಂದೊಂದು ಕರೆಕ್ಟಾಗೇ ಇರುತ್ತೆ, ಒಂದೊಂದು ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಹಂಗಾಗಿ ಒಂದು ಸಮನಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ಅರ್ಧ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಬೆನ್ನಿನ ಪೂರ್ಣ ಉದ್ದ ಎಷ್ಟಿದೆ ಅಂತ ನೋಡ್ಕೋಬೇಕು. ಈ ರೀತಿ ಅಳತೆ ಬ್ಲೌಸಲ್ಲಿ ಈಗ ಇಟ್ಕೊಂಡು ಬೆನ್ನಿನ ಪೂರ್ತಿಯಾಗಿ ಉದ್ದ ಎಷ್ಟಿದೆ ಅಂತ ಈ ರೀತಿ ನೋಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಕ್ಕಿಂತ ಅರ್ಧ ಇಂಚು ಎಕ್ಸ್ಟ್ರಾ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಅಲ್ಲಿ ಭುಜ ಜಾಯಿಂಟ್ ಮಾಡೋದಕ್ಕೆ ಬೇಕಲ್ವ. ಸೊ ಹಂಗಾಗಿ ಅರ್ಧ ಇಂಚು ಜಾಸ್ತಿನೇ ತಗೋಬೇಕಾಗುತ್ತೆ. ನೀವು ಯಾವುದೇ ಒಂದು ಬ್ಲೌಸ್ ಕಟ್ ಮಾಡಿದ್ರು ಅಷ್ಟೇ, ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಅರ್ಧ ಇಂಚು ಎಕ್ಸ್ಟ್ರಾ ನೀವು ತಗೊಳ್ಳೇಬೇಕು. ಇವಾಗ ಏನು ಮಾಡಬೇಕಂತಂದರೆ ಈ ರೀತಿ ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವ, ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ. ಕೆಳಗಡೆ ಸ್ವಲ್ಪ ಬಟ್ಟೆ ನಮಗೆ ಅಟ್ಯಾಚ್ಗೋಸ್ಕರ ಬೇಕು, ಇದನ್ನು ನಾವು ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೋಬೋದು. ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಪೀಸ್ ತಗೋದು ಅಂತಂದರೆ ಇಲ್ಲಿ ಬಂದು ನಾನು 80 ಸೆಂಟಿಮೀಟ್ರ್ ತಗೊಂಡಿದ್ದೀನಿ. 85 ಸೆಂಟಿಮೀಟ್ರ್ ತಗೊಂಡ್ರೆ ನಿಮಗೆ ಇಲ್ಲಿ ಅಟ್ಯಾಚ್ ಅನ್ನೋದು ಬರೋದಿಲ್ಲ. ಎರಡು ಮೆಥಡ್ನಲ್ಲಿ ನೀವು ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡ್ಕೋಬೋದು. ಒಂದು ಅಳತೆ ಬ್ಲೌಸ್ನ ಇಟ್ಟು ನೀವು ಕಟ್ ಮಾಡ್ಬೋದು, ಇಲ್ಲ ಅಂತಂದರೆ ಫಾರ್ಮುಲಾ ಪ್ರಕಾರ ಕಟ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಅವ್ರದ್ದು ಬ್ಲೌಸ್ ಅನ್ನೋದು ಸಿಗುತ್ತೆ. ನೋಡಿ, ಅಳತೆ ಬ್ಲೌಸಲ್ಲಿ ಇಟ್ಟು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಫಸ್ಟ್ ಅದನ್ನು ತೋರಿಸ್ತೀನಿ, ಅದಾದಮೇಲೆ ಫಾರ್ಮುಲಾ ಪ್ರಕಾರ ತೋರಿಸ್ತೀನಿ. ಅರ್ಧ ಇಂಚು ಬಿಟ್ಟುನೇ ಮಾರ್ಕ್ ತಗೊಳ್ಳಿ, ಯಾಕಂದರೆ ಇಲ್ಲಿ ಜಾಯಿಂಟ್ಗೆ ಬೇಕಲ್ವ. ಸೊ ನೋಡಿ, ಅಳತೆ ಬ್ಲೌಸಲ್ಲಿ ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು ಕಾಲು ಇಂಚಷ್ಟು ಬಿಟ್ಟು ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟು ಭುಜದ ಹತ್ರ ಮಾರ್ಕ್ ಮಾಡ್ಕೋಬೇಕು. ನಮಗೆ ಭುಜ ಎಷ್ಟಿರುತ್ತೆ ಅದಕ್ಕಿಂತ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಇಲ್ಲಿ ಭುಜ ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೆ ಬೇಕಲ್ವ, ಹಾಗಾಗಿ. ಸೊ ಇದು ನೋಡಿ 6.75 ಇಂಚ್ ಬಂದಿದೆ. ಸೊ ನಾವೇನು ಮಾಡೋಣ ಅಂತಂದರೆ ಇದಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾನೇ ತಗೋಬೇಕು. ಇವಾಗ ಇದು ಅಷ್ಟು ಪರ್ಫೆಕ್ಟಾಗಿ ಇಲ್ಲ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಏನು ಮಾಡ್ತಾಯಿದ್ದೀನಿ ಅಂದರೆ ನಾನು 7.5 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 7.5 ಇಂಚ್ಗೆ ತಗೊಳ್ಳಿ. ಇದಾದಮೇಲೆ ಇಲ್ಲೂ ಕೂಡ ಅಷ್ಟೇ ಇದು ಬಂದು 5 ಇಂಚ್ಗೆ ತಗೊಂಡಿದ್ದೀನಿ. ನೆಕ್ ವಿಡ್ತ್ ಬಂದು 3.75 ಇಂಚಿದೆ. ಸೊ ಇದನ್ನು ಬಂದು ಸ್ವಲ್ಪ ಬ್ರಾಡ್ ಮಾಡೋಣ ಮುಂದ್ಗಡೆ. ಇವಾಗ ನೋಡಿ ಕರೆಕ್ಟಾಗಿ ಸಿಕ್ತು. ಇಲ್ಲೂ ಕೂಡ ಅಷ್ಟೇ, ನಾವು ಇಲ್ಲಿ 7.5 ಇಂಚ್ನೇ ತಗೊಂಡಿದ್ದೀವಿ ಅಲ್ವಾ, ಇಲ್ಲೂ ಕೂಡ 7.5 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಅಷ್ಟೇ, ತುಂಬಾ ಈಸಿಯಾಗಿ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಬನ್ನಿ ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಇದಕ್ಕೆ ಫ್ರಂಟು ಮತ್ತು ಬ್ಯಾಕ್ ಶೇಪ್ ಯಾವುದೇ ರೀತಿ ಶೇಪ್ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಬೋಟ್ ನೆಕ್ ಬ್ಲೌಸ್ಗೆ ಕರೆಕ್ಟಾಗಿ ಅದು ಫಿಟ್ಟಿಂಗ್ ಅನ್ನೋದು ಆಗುತ್ತೆ. ಸೊ ಇದ್ರ ಸ್ಟಿಚಿಂಗ್ ವಿಡಿಯೋನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಯಾವ ರೀತಿ ನೀವು ಪ್ರಿನ್ಸಸ್ ಕಟ್ ಥರ ಕಟ್ ಮಾಡಲಿಲ್ಲ ಅಂತಂದರೂ ಪ್ರಿನ್ಸಸ್ ಕಟ್ ಥರ ಸ್ಟಿಚಿಂಗ್ ಯಾವ ರೀತಿ ಮಾಡ್ಬೋದು ಅಂತ ಇದರ ಸ್ಟಿಚಿಂಗ್ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ, ನೀವು ನೋಡಿ. ನೆಕ್ಸ್ಟು ಇದ್ರ ಕಟಿಂಗ್ ವಿಡಿಯೋನ ಫಸ್ಟ್ ನೋಡಿ, ಆಮೇಲೆ ಸ್ಟಿಚಿಂಗ್ ವಿಡಿಯೋನ ನೋಡಿ. ಇವಾಗ ನೋಡಿ, ಇಲ್ಲಿ ಯಾವುದೇ ರೀತಿ ಶೇಪ್ ಅನ್ನೋದನ್ನು ತೆಗಿಬಾರ್ದು. ಇಲ್ಲಿ ನಾವು ಸ್ವಲ್ಪ ಅಟ್ಯಾಚ್ ಮಾಡಿ, ಇಷ್ಟೇ ಬಟ್ಟೆ ಸಾಕು, ಇಷ್ಟು ಪೀಸ್ನ ಅಟ್ಯಾಚ್ ಮಾಡಿ. ಸೇಮ್ ಫ್ರಂಟಲ್ಲಿ ಯಾವ ಅಳತೆಗೆ ಇದೆ ಬ್ಯಾಕಲ್ಲೂ ಕೂಡ ಅದೇ ಅಳತೆಗೆ ಇಟ್ಟರೆ ಮುಗೀತು. ಫ್ರಂಟ್ ಪಾರ್ಟ್ ಅನ್ನೋದು ರೆಡಿ ಆಯಿತು ನೋಡಿ ಈ ರೀತಿ. ಇದಾದಮೇಲೆ ಇವಾಗ ಬ್ಯಾಕ್ ಡೀಪ್ನ ಮಾರ್ಕ್ ಮಾಡ್ಕೋಬೇಕು. ಬ್ಯಾಕ್ ಡೀಪ್ನ ನೋಡಿ ಈ ರೀತಿ ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು ಅಲ್ವಾ, ಅದೇ ಅಳತೆಗೆ ಈ ರೀತಿ ಇಟ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅದಕ್ಕಿಂತ ಅರ್ಧ ಇಂಚು ಅಥವಾ ಕಾಲು ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಂಡು 3.5 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಈ ರೀತಿ ಹಾಕ್ಕೊಳ್ಳಿ. ಮಾರ್ಕ್ನ ಮಾಡ್ಕೊಂಡು ಆದಮೇಲೆ ಈ ರೀತಿ ಬೋಟ್ ನೆಕ್ ಶೇಪ್ ಅನ್ನೋದನ್ನು ಕೊಡಿ. ಬ್ಯಾಕ್ ಪಾರ್ಟಲ್ಲೂ ಕೂಡ ನಾವು ಫ್ರಂಟಲ್ಲಿ ಆಲ್ರೆಡಿ ಕೊಟ್ಟಿದ್ದು ಅಲ್ವಾ, ಹಾಗಾಗಿ ಬ್ಯಾಕ್ ಪಾರ್ಟಲ್ಲಿ ಮಾತ್ರ ಈ ರೀತಿ ಟೆಂಪಲ್ ಡಿಸೈನ್ನ ಕಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಎಲ್ಲರೂ ಕೂಡ ಟ್ರೆಂಡಿಂಗಲ್ಲಿರೋವಂಥ ಡಿಸೈನ್ನ ಕೇಳ್ತಾರೆ ಅಲ್ವಾ, ಹಾಗಾಗಿ ಟ್ರೆಂಡಿಂಗಲ್ಲಿ ಈ ರೀತಿ ಟೆಂಪಲ್ ಡಿಸೈನ್ ಇರೋದ್ರಿಂದ ನಾನು ಇದನ್ನೇ ಕಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಈ ಶೇಪಲ್ಲಿ ಇವಾಗ ಇದು ಕೂಡ ರೆಡಿ ಆಯಿತು. ಇದಾದಮೇಲೆ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ಮಿಕ್ಕೊಂಡ್ರೋ ಅಂಥ ಪೀಸ್ನ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಅದನ್ನು ಈ ರೀತಿ 4 ಫೋಲ್ಡ್ ಮಾಡಿ.
ಫಸ್ಟು ಒಂದು ಸಮನಾಗಿ ಸ್ವಲ್ಪ ಕಟ್ ಮಾಡ್ಕೋಬೇಕು. ಇದಾದಮೇಲೆ ಅಳತೆ ಬ್ಲೌಸ್ನ ಇದ್ರ ಮೇಲ್ಗಡೆನೇ ಇಟ್ಟು ಈ ರೀತಿ ನೋಡಿ, ಅಳತೆ ಬ್ಲೌಸ್ನ ಇಲ್ಲೂ ಕೂಡ ಒಂದು ಮಾರ್ಕ್ನ ಮಾಡ್ಕೊಳ್ಳಿ, ಇಲ್ಲೂ ಕೂಡ ಒಂದು ಮಾರ್ಕ್ ಅನ್ನೋದನ್ನು ಮಾಡ್ಕೊಳ್ಳಿ. ಇದಾದಮೇಲೆ ಭುಜದ ಹತ್ರ ಒಂದು ಮಾರ್ಕ್ ಮಾಡ್ಕೋಬೇಕು. ಹಾರ್ಮೋಲ್ ಜಾಯಿಂಟ್ ಹತ್ರ ಕೂಡ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಇವಾಗ ನೀಟಾಗಿ ಸ್ಟ್ರೈಟ್ ಬಂದು ಈ ರೀತಿ ಶೇಪ್ ಕೊಟ್ಟರೆ ನಿಮಗೆ ಸ್ಲೀವ್ಸ್ ಶೇಪ್ ಅನ್ನೋದು ರೆಡಿ ಆಗುತ್ತೆ. ಸೊ ಇದನ್ನು ಕಟಿಂಗ್ ಮಾಡಿ ತೆಗಿತಾ ಇದ್ದೀನಿ. ಇದು ಬಂದು ನಾವು ಎಕ್ಸ್ಟ್ರಾ ಅಲ್ಲಿ ಪೀಸ್ನ ಅಟ್ಯಾಚ್ ಮಾಡಬೇಕು ಅಂದೇ ಅಲ್ವಾ ಫ್ರಂಟ್ಗೆ, ಹಾಗಾಗಿ ಈ ಪೀಸು ಅದಕ್ಕೇ ಯೂಸ್ ಮಾಡಿಕೊಂಡ್ರೆ ಆಯಿತು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನಾನು ಇದನ್ನು ಸ್ಟಿಚಿಂಗ್ ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಯಾವ ರೀತಿ ಇದನ್ನು ಕಟ್ ಮಾಡಿ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು ಅಂತ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ನೀವು ಬೋಟ್ ನೆಕ್ ಬ್ಲೌಸ್ದು ಅಳತೆ ಬ್ಲೌಸ್ ಕೊಟ್ಟರು ಕೂಡ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ. ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. Thank you for watching.